ಧರ್ಮಕ್ಕರೆ ಕೊಳಕಿ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆಗೆ ಸತ್ಯಕರೆ ಮಹಾನಂದ ನಿಲಯ ಶೇಖರೇ ಶೆಟ್ರೆಗೆ ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸಾಲೆ. ಧರ್ಮಕರತ್ತ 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 ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ್ಲೆಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ಗಿಡ ಏನಾರೆ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರೆ. ಸತ್ಯಕರಡ್ ಬತ್ತನ ಮಾಳಾನಂದ ನಿಲಯ ಶೇಖರೇಶ್ವರನೆರ್ಲಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಮಾಳಾನಂದ ನಿಲಯ ಶೇಖರೇಶ್ವರ ನೆರ್ಲಿಗಿಡ ಕಾವೂರು ದೋಟ ಸುದರ್ಶನ್ ಹನ್ನೊಂದು ಅರವತ್ತು ಹನ್ನೆರಡು ಇಪ್ಪತ್ತ ನಾಲ್ಕು. ಸತ್ಯಕರೆ ಎರ್ಮಾಲ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರಿಗೆ ಧರ್ಮಕರೆ ಬೆಳವಾಯಿ ಪೆರೋಡಿ ಪುಟ್ಟಿಗೆ ಹೊತ್ತು ಕೌಶಿಕ್ ದಿನಕರ ಬೀಶರ್ನ ಭುಜಿನ ನಂಬರ್ ತರ್ಲಿಕ್ಕೆ ಬಲ್ಲು ಎಲ್ಲಿಯರ್ನ ಫೈನಲ್ the ಸ್ಪರ್ಧೆ. ಧರ್ಮಕರತ್ತ ಧರ್ಮಕರತ್ತ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶರ್ನ ಭುಜಿನ ನಂಬರ್ ತರ್ಲಿಕ್ಕೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ಬಲ್ಲದ ಎಲೆ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶರ್ನ ಒಂದನೇ ನಂಬರ್ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ಸತ್ಯಕರಡ್ ಬತ್ತನ ಎರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರ್ನ ಬಲ್ಲದ ಎಲ್ಲಿರ್ಲಿಕ್ಕೆ ಪದಿಮೂರನೇ ವರ್ಷದ ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ಬಲ್ಲದ ಎಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ಎಲ್ಲನ ಗಿಡ ಏನಾರ ಬಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡರ್ ಹನ್ನೊಂದು ಐವತ್ತ ಆರು ಹನ್ನೆರಡು ತೊಂಬತ್ತ ಮೂರು.
ಅಪ್ಪಣ್ಣೆ ಅಪ್ಪು ಯಾನೆ ಒಲೇರಿಯನ್ ಡೇಸ ಎಂಕಲ್ನ ಈ ಕಂಬಳದ ವ್ಯವಸ್ಥೆದವರಿ ಮಾರ್ಗದರ್ಶಕರು ಆರು ಬೇತೆ.
ಸತ್ಯಕರೆ ಬೊಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರಿಗೆ ಧರ್ಮಕರೆ ತೆಳ್ಳಾರ ಅರಂತೊಟ್ಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ್ ನೆರ್ಲಿಕ್ಕೆ ನಾಯರ್ದ ಎಲ್ಲಿರಲಿಲ್ಲ ಫೈನಲ್ ಸಾಲೆ. ಸತ್ಯಕರತ್ತ ಸತ್ಯಕರತ್ತ ಬೊಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ್ ನೆರ್ಲಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ನಾಗರದೆಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬಳ್ಳೂರು ಮಠ ಸದಾಶಿವ ಬಾಬುಶೆಟ್ಟರ್ ಗಿಡ ಒಕ್ಕಾಡಿಗೋಳಿ ಕಾರ್ತೇಶ್ವರ್. ಹನ್ನೆರಡು ನಲವತ್ತ ಒಂದು, ಹನ್ನೆರಡು ಅರವತ್ತ ಆರು. ಧರ್ಮಕರಡು ಬತ್ತನ ತೆಲ್ಲಾರು ಅರಂತೋಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ್ನೆರ್ಲಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾಗರದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೆಳ್ಳಾರು ಅರಂತೊಟ್ಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ್ ನೆರಳಿಗಿಡೈನಾರು ಕೋರಿಂಜೆ ಅರುಣೇರ್. ಧರ್ಮಕರೆ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ರಿಗೆ, ಸತ್ಯಕರೆ ಶ್ರೀ ಮಮ್ಮಾಯಿ ಕಲ್ಲೇರಿ ಪಂಜಿಕುಡಲ್ ಗೊತ್ತು ನಾರಾಯಣ ಪೂಜಾರಿಗೆ ನಾಗರದ ಮಲ್ಲರ ಫೈನಲ್ ಸಾಲೆ. ಸತ್ಯಕರುತ್ತ ಸತ್ಯಕರುತ್ತ ಹನ್ನೊಂದು ಹದಿನಾಲ್ಕು, ಹನ್ನೊಂದು ಐವತ್ತು. ಸತ್ಯಕರ ನಾರ ಯುವರಾಜ್ ಜೈನ್ರಿಗೆ, ಧರ್ಮಕರ ನಾರೇ ಗೊತ್ತು ಕೋತ್ತಬೈಲ್ ಸಂತೋಷ್ ರೈ ಬೋಲಿ ಅರನಿರ್ಲಿಗೆ ಅಡ್ಡ ಬಲ ಇದರಲ್ಲಿ ಫೈನಲ್ ಸ್ಪರ್ಧೆ. ಧರ್ಮ ಕರೆತ್ತ ಧರ್ಮ ಕರೆತ್ತ ನಾರೇ ಗೊತ್ತು ಕೋತ್ತಬೈಲು ಸಂತೋಷ್ ರೈ ಬೋಲಿ ಅರನಿರ್ಲಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡಕರ ಕಮಲಕೂಟದ ಅಡ್ಡಬಲಾಯದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ನಾರೇ ಗೊತ್ತು ಕೊತ್ತಬೈಲು ಸಂತೋಷ್ ರೈ ಬೋಲಿಯಾರ ಗಿಡ ಇನಾರೆ ಬೈಂದೂರು ಮಹೇಶ್ ಪೂಜಾರ್. ಸತ್ಯಕರಡ್ ಬತ್ತನ ನಾರಾವಿ ಯುವರಾಜ್ ಜೈನರ್ನೆರ್ಲಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಅಡ್ಡಪ್ಪಲಾಯದ ವಿಭಾಗಡೆ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನಾರಾವಿ ಯುವರಾಜ್ ಜೈನರ್ ಗಿಡ ಇನಾರೆ.